ನಿಮ್ಮ ಮುಖದಲ್ಲಿ ಎಷ್ಟೇ ಪಿಗ್ಮೆಂಟೇಷನ್ ಇರಲಿ, ಸನ್ ಟ್ಯಾನ್ ಆಗಿರಲಿ, ಡಾರ್ಕ್ ಸರ್ಕಲ್ ಆಗಿರಲಿ, ಸಣ್ಣ ಸಣ್ಣ ಗುಳ್ಳೆಗಳಾಗಿರಲಿ, ಗ್ಲೋಯಿಂಗ್ ಇಲ್ಲದೇ ಇರಲಿ, ಅಂಥವ್ರಿಗೆ ಹೇಳಿ ಮಾಡಿಸಿದಂಥ ಸೂಪರ್ ಆಗಿರುವಂಥ ಒಂದು ಮನೆ ಮದ್ರಿ ರಾಮಬಾಣ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಕಿಚನ್ನಾಗ ಆರಾಮಾಗಿ ಸಿಗ್ತಾವೆ, ರೂಪಾಯಿ ಖರ್ಚಿಲ್ದಂಗೆ ನೀವು ಇಲ್ಲಿ ನಿಮ್ಮ ಈ ಒಂದು ಮನೆ ಮದ್ದನ್ನು ತಯಾರು ಮಾಡಬಹುದು. ಎಷ್ಟು ಒಂದು ಒಳ್ಳೆ ಮನೆ ಮದ್ದು ಅದ ಅಂದ್ರೆ ಪ್ರತಿಯೊಂದು ಸಮಸ್ಯೆಗೂ, ನಿಮ್ಮ ಚರ್ಮದ ಸಮಸ್ಯೆಗೂ ರಾಮಬಾಣ ಅಂತ ಹೇಳ್ಬೋದು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಕಮೆಂಟ್ಸ್ ಲೈಕ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಎಲ್ಲಕ್ಕಿಂತ ಮೇನ್ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ಅಂದರೆ ನಿಮಗೆ ಎಲ್ಲ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಇವಾಗ ಈ ಅಕ್ಕಿ ಅಕ್ಕಿ ಒಂದು ಏನ್ಷಿಯಂಟ್ ಕಾಲದಿಂದನೂ ಇದನ್ನು ಯೂಸ್ ಮಾಡ್ಕೊತ ಬಂದಾರೆ. ಜಾಪನೀಸ್, ಕೊರಿಯನ್ಸ್ ಎಲ್ಲ ಯಾಕೆ ಅಷ್ಟೊಂದು ಸ್ಕಿನ್ ಅವ್ರದ್ದು ವೈಟ್ ಆಗಿರುತ್ತೆ ಅಂತ ಭಾಳ ಯೋಚನೆ ಮಾಡ್ತಿರ್ತೀರಿ ನೀವು. ಯಾಕಾಗಿರುತ್ತೆ ಅಂದ್ರೆ ಅವ್ರು ಅಕ್ಕಿನ ಭಾಳ ಯೂಸ್ ಮಾಡ್ತಾರೆ, ಹೇರ್ಸ್ಗಾಗಲಿ ಸ್ಕಿನ್ಗಾಗಲಿ. ಇವತ್ತು ಆ ಒಂದು ಇಂಗ್ರೀಡಿಯೆಂಟ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಲಿಕತ್ತೀನಿ. ನೀವು ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಅಕ್ಕಿ ಯಾವುದೇ ಕ್ವಾಲಿಟಿ ಆಗಿರಲಿ, ಯಾವುದೇ ಥರನಾಗ ರಾಷನ್ ಅಕ್ಕಿ ಆಗಿರಲಿ, ಯಾವುದೇ ಒಂದು ಅಕ್ಕಿ ಆಗಿರಲಿ, ನಿಮ್ಮ ಮನೆಯೊಳಗೆ ಯಾವ್ದು ಇರುತ್ತೋ ಅದನ್ನು ತೊಗೊಳ್ರಿ. ಇಲ್ಲಿ ಒಂದು ಒಳ್ಳೆ ಬೆನಿಫಿಟ್ಸ್ ಅದ ರೀ ಈ ಅಕ್ಕಿಯಿಂದ, ಭಾಳ ಬೆನಿಫಿಟ್ಸ್ ಅದ. ಇವನ್ನೆಲ್ಲ ಹೇಳ್ಕೊತ ಕುಂತ್ರೆ ಭಾಳ ನಿಮಗೂ ಬೇಸ್ರ ಆಗುತ್ತೆ. ನಾ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೋ ಸಲುವಾಗಿ ಇಲ್ಲಿ ನಾನು ಅಕ್ಕಿ ಬಗ್ಗೆ ಜಾಸ್ತಿ, ಯಾವ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಜಾಸ್ತಿ ಹೇಳಿಲ್ಲ, ಸ್ವಲ್ಪ ಸ್ವಲ್ಪ ಹೇಳ್ಕೊತ ಹೋಗಿನಿ ಜಸ್ಟ್ ನಿಮ್ಮ ಒಂದು ಸಣ್ಣ ಮಾಹಿತಿಗಾಗಿ. ನಾ ಇಲ್ಲಿ ಅಕ್ಕಿ ನಮ್ಮ ಹೇರ್ಸ್ಗೆ, ನಮ್ಮ ಸ್ಕಿನ್ಗೆ ಭಾಳ ಒಂದು ಒಳ್ಳೆ, ಅಂದ್ರೆ ದೇವ್ರು ಕೊಟ್ಟಂಥ ಒಂದು ನೈಸರ್ಗಿಕವಾಗಿ ಬಂದಂಥ ಒಂದು ಕೊಡುಗೆ ರೀ ಇದು ಅಕ್ಕಿ. ಇದನ್ನು ಯೂಸ್ ಮಾಡಿಕೊಂಡು ನಿಮ್ಮ ಸ್ಕಿನ್ನಲ್ಲಿರೋಂಥ ಸನ್ ಟ್ಯಾನ್, ಸನ್ ಬರ್ನ್, ಆಮೇಲೆ ಗ್ಲೋಯಿಂಗ್ ಎಲ್ಲನೂ ತರ್ಬೋದು. ಆಮೇಲೆ ನಿಮ್ಮ ಸ್ಕ ಹೇರ್ ಫಾಲ್ ಆಗ್ಲಿಕ್ಕತ್ತಿದ್ರೆ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ ರೀ. ನಾನು ಬರೋವಂಥ ದಿನದೊಳಗೆ ತೊಗೊಂಡು ಬರ್ತೀನಿ ಅಕ್ಕಿ ಬಗ್ಗೆ ನಿಮ್ಮ ಹೇರ್ಸ್ಗೆ, ಸ್ಕಿನ್ಗೆ. ಇದೇ ಥರ ನೋಡ್ತಾ ಇರಿ, ನನ್ನ ಒಂದು ವಿಡಿಯೋಗೆ ಸಪೋರ್ಟ್ ಮಾಡಿರಿ. ನಾನಿಲ್ಲಿ ಅಕ್ಕಿನ ಓವರ್ ನೈಟ್ ನೆನೆಸ್ಕೊಳ್ರಿ, ಅಥವಾ ನೀವು ಒಂದು ಎರಡರಿಂದ ಮೂರು ತಾಸು ಮುಂಚೆನೇ ನೆನೆಸ್ಕೊಂಡು ಇಟ್ಕೊಳ್ಬಹುದು. ನಾ ಅದ್ರದ್ದು ನೀರು ತಕ್ಕೊಂಡೇನಿ ರೀ. ಇಲ್ಲಿ ಅಕ್ಕಿನ ನೆನೆಸ್ಕೊ ನೆನೆಸಿಟ್ಟಂಥ ನೀರನ್ನು ತೊಗೊಳ್ರಿ. ಅಕ್ಕಿ ಎಲ್ಲ ಇನ್ನೊಂದು ಸರಿ ಕೇಳಿಸ್ಕೊಳ್ರಿ, ಅಕ್ಕಿ ನೆನೆಸಿಟ್ಟಂಥ ನೀರನ್ನು ನಾನಿಲ್ಲಿ ಸೋಸ್ಕೊಂಡು ತೊಗೊಂಡೀನಿ. ಅದಕ್ಕೆ ನಾವಿಲ್ಲಿ ಕಾಂಬಿನೇಷನ್ ಆಗಿ ಏನು ಆ್ಯಡ್ ಮಾಡ್ಲಿಕ್ಕತ್ತೀವಪ್ಪ ಅಂತಂತಂದ್ರೆ ಆಲೋವೆರಾ ಜೆಲ್ ರೀ. ಯಾವುದೇ ಬ್ರ್ಯಾಂಡ್ ಆಗಿರಲಿ, ಯಾವುದೇ ಕ್ವಾಲಿಟಿ ಆಗಿರಲಿ, ಒಟ್ಟಿನಲ್ಲಿ ಆಲೋವೆರಾ ಜೆಲ್ ತೊಗೊಳ್ರಿ. ಪ್ಲ್ಯಾಂಟ್ ಆಲೋವೆರಾ ಜೆಲ್ಲನ್ನೇ ಇಲ್ಲಿ ಯೂಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಈ ಆಲೋವೆರಾ ಜೆಲ್ ಬಂದುಬಿಟ್ಟು ನಮ್ಮ ಈ ವಿಂಟರ್ನ್ಯಾಗ ಎಷ್ಟು ಒಂದು ಒಳ್ಳೆ ಬೆನಿಫಿಟ್ಸ್ ಅದ ರೀ. ಇದರಿಂದ ನೀವು ಜಸ್ಟ್ ನೀವು ರಾತ್ರಿ ಇದನ್ನು ಹಚ್ಕೊಂಡು ಬೆಳಗ್ಗೆ ಎದ್ದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ತೊಗೊಂಡು ನೀವು ಫೇಸ್ನ ಕ್ಲೀನ್ ಮಾಡ್ಕೋಬೋದು. ಇದರಿಂದ ನಿಮ್ಮ ಸ್ಕಿನ್ ಭಾಳ ಹೆಲ್ದಿಯಾಗಿ ಗ್ಲೋಯಿಂಗ್ ಆಗುತ್ತೆ ರೀ. ಈ ಒಂದು ನಾ ಇವಾಗ ರೆಮಿಡಿ ಮಾಡಿ ತೋರಿಸ್ಲಿಕ್ಕತ್ತನಲ್ಲ, ಇದರಿಂದ ನಿಮ್ಮ ಸ್ಕಿನ್ ಹೆಲ್ದಿ ಆಗುತ್ತೆ, ನ್ಯಾಚುರಲ್ಲಾಗಿ ಗ್ಲೋಯಿಂಗ್ ಆಗುತ್ತೆ ರೀ. ಆಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಿರ್ತಾವಲ್ಲ, ಅದನ್ನೆಲ್ಲ ಬುಡದಿಂದನೇ ಕಿತ್ತೋಗಿತ್ತು ರೀ. ಜಸ್ಟ್ ಒಂದು ತ್ರೀ ಡೇಸ್ ಒಂದೇ ಅಪ್ಲಿಕೇಶನ್ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಬಟ್ ತ್ರೀ ಡೇಸ್ ನೀವು ಕಂಟಿನ್ಯೂ ಮಾಡಿರಪ್ಪ ಅಂದ್ರೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ಖರೇನ ಭಾಳ ಅಂದ್ರೆ ಭಾಳ ಒಳ್ಳೆ ಒಂದು ರಿಸಲ್ಟ್ ಅದ. ಇದನ್ನು ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಆಮೇಲೆ ನಿಮ್ಮ ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ನಿಮ್ಮ ಫೀಡ್ಬ್ಯಾಕ್, ನಿಮ್ಮ ಲೈಕು, ನಿಮ್ಮ ಕಮೆಂಟ್ಸ್ ನಮಗೆ ಮುಂದೆ ಹೋಗಲಿಕ್ಕೆ ಭಾಳ ಸಪೋರ್ಟ್ ಮಾಡುತ್ತೆ ರೀ. ನಾ ಇಲ್ಲಿ ಒಂದು ಸ್ಪೂನ ಅಂದರೆ ಇವಾಗ ಎರಡು ಸ್ಪೂನ ಅಕ್ಕಿ ನೀರಿದ್ರೆ ಎರಡು ಸ್ಪೂನ ನೀವು ಅಲೋವೆರಾ ಜೆಲ್ ಹಾಕ್ಬೇಕಂತ ಅದ್ರ ಕ್ವಾಂಟಿಟಿ ನೀವು ಹೆಚ್ಚಿಗೆ ಮಾಡ್ಕೊತ ಹಿಂಗೆ ಹೋಗ್ಬೇಕು, ಹೆಚ್ಚು ಕಡಿಮೆ ಮಾಡ್ಕೊತ ಹೋಗ್ಬೇಕಾಗುತ್ತೆ ರೀ. ನಾನಿಲ್ಲಿ ಜೊತೆಗೆ ಹನಿ, ಹನಿನೂ ಕೂಡ ಅಷ್ಟೇ ನಮ್ಮ ನೇಚರ್ ನಮಗೆ ಕೊಟ್ಟಂಥ ಒಂದು ದಿವ್ಯ ಔಷಧಿ, ಒಂದು ಆಯುರ್ವೇದದೊಳಗೆ ಇದ್ರದ್ದು ಭಾಳ ಒಂದು ಮಹತ್ವ ಅದ ರೀ. ಹನಿ ಇದೆ ನಿಮಗೆ ಗೊತ್ತೇ ಇರುತ್ತೆ. ಈ ಹನಿ ಕೂಡ ಬಂದುಬಿಟ್ಟು ನಮ್ಮ ಸ್ಕಿನ್ನನ್ನು ಎಷ್ಟು ಚಂದ ವೈಟ್ನಿಂಗ್ ಆಮೇಲೆ ಟೈಟ್ನಿಂಗ್ ಮಾಡಲಿಕ್ಕೆ ಕೆಲಸ ಮಾಡುತ್ತೆ ರೀ. ಈ ಚ ಈ ಅಕ್ಕಿ ನೀರು ಸಹಿತ ಅಷ್ಟೇ ನಮ್ಮ ಸ್ಕಿನ್ನನ್ನು ಟೈಟ್ನಿಂಗ್ ವೈಟ್ನಿಂಗ್ ಮಾಡಲಿಕ್ಕೆ ಭಾಳ ಮಹತ್ವದ ಸ್ಥಾನ ಪಡೆದದ ರೀ. ಇದನ್ನು ಕೂಡ ನೀವು ಸ್ಕಿಪ್ ಮಾಡ್ಲಂಗೆ ಹಾಕಲೇಬೇಕು. ಎಲ್ಲನೂ ಇದರಲ್ಲಿ ಯಾವುದ್ಯಾವುದನ್ನು ಆ್ಯಡ್ ಮಾಡೀನಿ ಪ್ರತಿಯೊಂದನ್ನು ಆ್ಯಡ್ ಮಾಡಲೇಬೇಕು, ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಅಕ್ಕ ಅದಿಲ್ಲ ನಡೀತದೆ, ಇದಿಲ್ಲ ನಡೀತದೆ ಅನ್ಲಿಕ್ಕೆ ಹೋಗ್ಬೇಡಿ, ನಡೀತದೆ. ಬಟ್ ಈ ಥರ ನಿಮ್ಗೆ ಒಳ್ಳೆ ಒಂದು ರಿಸಲ್ಟ್ ಬೇಕಪ್ಪ ಅಂತಂದರೆ ನಾ ಯಾವುದ್ಯಾವುದನ್ನು ಹಾಕೀನಿ ಅದನ್ನೇ ಇಲ್ಲಿ ಹಾಕ್ಕೊಳ್ರಿ. ಅದನ್ನು ಕೂಡ ನಾನು ಒಂದು ಸ್ಪೂನ್ ಹಾಕ್ಕೊಂಡೀನಿ, ಎಲ್ಲ ಸೇಮ್ ಕ್ವಾಂಟಿಟಿ ತೊಗೊಳ್ರಿ. ಅದನ್ನು ಸಹಿತ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವು ಸ್ವಲ್ಪ ಗಟ್ಟಿ ಅಂಶ ಬರುತ್ತೆ ರೀ ಹನಿ ಮತ್ತು ಅಲೋವೆರಾ ಜೆಲ್, ಹಾಗಾಗಿ ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಫ್ರಿಜ್ ಒಳಗೆ ಐಸ್ ಕ್ಯೂಬ್ ಮಾಡಲಿಕ್ಕೆ ನಾವು ಈ ಥರ ತೊಗೊಂಡು ಬಂದಿರ್ತೇವೆ. ಫ್ರಿಜ್ ಒಳಗೆ ಪ್ರತಿಯೊಬ್ಬರ ಮನೆ ಫ್ರಿಜ್ ಇಲ್ಲದೆ ಇರೋದಿಲ್ಲ ರೀ ಇವಾಗ, ಅದು ಟ್ರೆಂಡಿಂಗ್ ಹೌದಲ್ಲ ರೀ. ಈ ಫ್ರಿಜ್ ಒಳಗೆ ಐಸ್ ಕ್ಯೂಬ್ ಮಾಡ್ತೀವಲ್ಲ, ಅದ್ರೊಳಗೆ ನಾನು ಹಾಕಿ ಇಡ್ಲಿಕ್ಕತ್ತೀನಿ. ನೀವು ಜಾಸ್ತಿನೂ ಬೇಕಿದ್ದರೂ ಮಾಡ್ಕೊಂಡು ಇಟ್ಕೊಬೋದು. ಇದನ್ನು ವೀಕ್ಲಿ ಸ್ಟೋರ್ ಮಾಡ್ಬೋದು ನೀವು, ಆಮೇಲೆ ಮಂತ್ಲಿ ಕೂಡ ಸ್ಟೋರ್ ಮಾಡ್ಬೋದು. ಬಟ್ ಫ್ರೆಶ್ ಫ್ರೆಶ್ ಮಾಡಿ ಇಟ್ಕೊಂಡ್ರೆ ಒಳ್ಳೇದು ಅನ್ನೋ ಸಲುವಾಗಿ ನಾನು ಒಂದು ವೀಕ್ ಆದ್ರೆ ಸಾಕು ರೀ. ಒಂದು ನಾಲ್ಕು ಕ್ಯೂಬ್ ಒಂದು ವೀಕ್ ಆಗುತ್ತಿದೆ. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಫಟಾಫಟ್ ಮಾಡ್ಕೊಳ್ರಿ. ಸೊ ನಾನಿಲ್ಲಿ ನೈಟ್ ಟೈಮ್ ಮಾಡ್ಲಿಕ್ಕತ್ತೀನಿ. ನಾನು ಬಿಫೋರ್ ಬೆಡ್ಡಿಗೆ ಹೋಗೋ ಟೈಮ್ಗೆ ಇಲ್ಲಿ ಮಾಡಿ ತೋರಿಸ್ಲಿಕ್ಕತ್ತೀನಿ. ನೀವು ಕೂಡ ಬಿಫೋರ್ ಬೆಡ್ಡಿಗೆ ಹೋಗುವಾಗಲೇ ಮಾಡಿರಿ. ಆಮೇಲೆ ನಾ ಇನ್ನೊಂದು ಆ ಇಂಗ್ರೀಡಿಯೆಂಟ್ಸ ಹಾಕೋದು ಅದ್ರೊಳಗೆ ಮರ್ತಿಲ್ಲ ರೀ, ಹಾಕೀನಿ, ಬಟ್ ಅದು ಶೂಟ್ ಆಗಿಲ್ಲ, ಕಟ್ ಆಗ್ಯದ. ಅದನ್ನು ನಾ ಹೇಳ್ತೀನಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ನಾನಿಲ್ಲಿ ಒಂದು ಕ್ಯೂಬನ್ನು ಅದನ್ನು ಓಪನ್ ಮಾಡ್ಕೊಂಡೀನಿ ರೀ. ನೋಡ್ರಿ ಇಲ್ಲಿ ಎಷ್ಟು ಚೆಂದ ಅನ್ಸ್ಲಿಕ್ಕತ್ತದ ಗೊತ್ತ್ರಿ, ಹಿಡಿಯೋಕೆ ಒಂಥರ ಸಾಬೂನು ಕಂಡಂಗೆ ಕಾಣಿಸ್ಲಿಕ್ಕತ್ತದ ಹೌದಲ್ರಿ. ಆಮೇಲೆ ಒಂದು ದೊಡ್ಡದು ಟ್ಯಾಬ್ಲೆಟ್ಸ್ ಬರುತ್ತಲ್ಲ, ಆ ಥರ ದೊಡ್ಡದು ಟ್ಯಾಬ್ಲೆಟ್ಸ್ ಏನು ಇರೋದಿಲ್ಲ ಅನಿಸುತ್ತೆ, ಇರೋದಿಲ್ಲ ರೀ. ಅದನ್ನು ಅಷ್ಟು ದೊಡ್ಡದು ಯಾರು ತೊಗೋಬೇಕು. ಈ ಥರ ಇದು ಸಾಬೂನು ಸೇಮ್ ಎಷ್ಟು ಚಂದ ಅನ್ಸ್ಲಿಕ್ಕತ್ತದ ಐಸ್ ಕ್ಯೂಬ್ ರೀ, ಗ್ರೀನ್ ಕಲರ್ ಆದ ಆದಂಗೆ ಆಗ್ಯದ ರೀ ಅದು. ಯಾಕಂದ್ರೆ ಅದ್ರೊಳಗೆ ನಾವು ಅಲೋವೆರಾ ಜೆಲ್ ಹಾಕೀವಿ, ಆಮೇಲೆ ಸೂಪರ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಇದೆ ಎಲ್ಲ ಕಾಂಬಿನೇಷನ್ ಬಂದು ನಮ್ಮ ಸ್ಕಿನ್ನಿಗೆ ಒಂದು ಹೇಳಿ ಮಾಡಿಸೋಂಥ ಒಂದು ಮ್ಯಾಜಿಕ್ ರೀ ಇದು. ಗ್ಲೋಯಿಂಗಿಗೆ ಒಂದು ಮ್ಯಾಜಿಕ್ ರೆಮಿಡಿ ಇದು. ನಿಮ್ಮ ಸನ್ ಟ್ಯಾನಿಗೆ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು ಈ ಒಂದು ಇಂಗ್ರೀಡಿಯೆಂಟ್ಸ್ ಇವೆಲ್ಲ ಕಾಂಬಿನೇಷನ್ ಸಖತ್ತಾಗಿದ್ದಾವೆ ರೀ. ಸ್ಕಿಪ್ ಮಾಡಬೇಡ್ರಿ ಯಾವುದನ್ನು. ನಾನಿಲ್ಲಿ ಚೆನ್ನಾಗಿ ಫೇಸ್ನ ವಾಶ್ ಮಾಡ್ಕೊಂಬಂದು ಈ ಒಂದು ಐಸ್ ಕ್ಯೂಬ್ ತೊಗೊಂಡು ಡೈರೆಕ್ಟ್ ನಾನು ಅಪ್ಲೈ ಮಾಡ್ಲಿಕತ್ತೀನಿ ರೀ. ಯಾವ ಬಟ್ಟೆ ಒಳಗದು ಮಸ್ಲಿನ್ ಕಪಡ ಅಂತ ಬಟ್ಟೆ ಅಂತ ಹೇಳ್ತಾರಲ್ಲ, ಅದ್ರಾಗ ಇಂಥದ್ರಾಗ ಏನು ಹಾಕ್ಲಿಕತ್ತಾರೆ ಡೈರೆಕ್ಟ್ ನಾನು ಅಪ್ಲೈ ಮಾಡ್ಕೊಳ್ತೀನಿ. ವಾವ್, ನೋಡಿರಿ ಎಷ್ಟು ಚಂದ ಸ್ಕಿನ್ ನುಣುಪಾಗಿ ಕಾಣಿಸ್ಲಿಕತ್ತದ ಕಾಣಿಸ್ಲಿಕತ್ತದಲ್ರಿ ನಿಮಗೂ ಕೂಡ. ಸೂಪರಾಗಿರುತ್ತೆ ರೀ ಇದ್ರ ರಿಸಲ್ಟ್. ಜಸ್ಟ್ ಒಂದೇ ಒಂದು ಸಾರಿ ನಾ ಹೇಳಿನಂತಾದರೂ ಜಸ್ಟ್ ಒಂದು ಸಾರಿನಾದರೂ ನೀವು ಅಪ್ಲೈ ಮಾಡಲೇಬೇಕು. ನಿಮ್ಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ವಾಪಸ್ ಬಂದು ಫೀಡ್ಬ್ಯಾಕ್ ಕೊಟ್ಟೇ ಕೊಡಬೇಕು. ನಿಮ್ಮ ನಂದು ಒಂದು ಏನಪ್ಪ ಅದು ರಿಕ್ವೆಸ್ಟ್ ರೀ ನಿಮಗೆ. ಸೊ ಇಷ್ಟೊಂದು ಸೂಪರಾಗಿದೆ. ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ಮಸಾಜ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಥರ ಬಿಡಿರಿ. ಬಿಟ್ಟಾದಮೇಲೆ ನೀವು ಇದನ್ನು ವಾಶ್ ಮಾಡಿಕೊಂಡು
ಯಾವುದಾದ್ರೂ ಮಾಯ್ಶ್ಚರೈಸರ್ ಯಾವುದಾದ್ರೂ ಇದ್ದರೆ ನೀವು ಇದಕ್ಕೆ ಅಪ್ಲೈ ಮಾಡಿಕೊಂಡು ಅಥವಾ ಟ್ಯಾಪ್ ಟ್ಯಾಪ್ ಮಾಡಿಕೊಂಡು ಮಲ್ಕೊಳ್ಬೋದು. ಒಳ್ಳೆ ಒಂದು ನಿಮಗೆ ಬೆನಿಫಿಟ್ ಸಿಗುತ್ತೆ ರೀ. ಈ ಥರ ನೈಟ್ ಟೈಮೇ ಮಾಡ್ಕೊಳ್ರಿ. ನಿಮಗೆ ನನ್ನ ಕಡೆಯಿಂದ ರಿಕ್ವೆಸ್ಟ್, ನೈಟ್ ಟೈಮೇ ಮಾಡಿದ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ. ಇದರಿಂದ ಭಾಳ ಬೆನಿಫಿಟ್ಸ್ ಇದಾವೆ. ನಿಮ್ಮ ಸ್ಕಿನ್ನಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗೂ ಒಂದು ಮನೆಮದ್ದು, ಒಂದು ಮ್ಯಾಜಿಕ್ ಮನೆಮದ್ದು ಅಂತ ಹೇಳ್ಬೋದು.
ನಿಮಗೆ ಮಿಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ ಅಂದಿದ್ದಲ್ರಿ, ಅದು ಯಾವುದು ಅಂತಂದರೆ ನಾವು ನೆನೆಸಿಟ್ಟಿರುವಂಥ ಅಕ್ಕಿ ನೀರೊಳಗೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಿಂದ.
ಈ ಥರ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ ಕಣ್ಣಿನ ಕಡೆ ಎಲ್ಲ ಕಡೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.